ಮಕರ ಸಂಕ್ರಾಂತಿ ಹಬ್ಬದ ದಿವಸ ಈ ಮೂರು ವಸ್ತುಗಳನ್ನು ಮನೆಗೆ ತಂದು ಈ ಪುಟ್ಟ ಕೆಲಸ ಮಾಡಿ ನೋಡಿ, ನಿಮ್ಮ ಜೀವನದ ಏಳಿಗೆ ಅನ್ನುವುದು ಆಗುತ್ತೆ. ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಸಂಪೂರ್ಣ ನಿವಾರಣೆ ಆಗುತ್ತೆ. ವ್ಯಕ್ತಿ ಏಳಿಗೆ ಆಗುತ್ತಾನೆ. ದುಡಿದ ದುಡ್ಡು ಕೈಯಲ್ಲಿ ಸಂಪೂರ್ಣವಾಗಿ ನಿಲ್ಲುತ್ತದೆ. ಬರಬೇಕಿದ್ದ ದುಡ್ಡು ಕೂಡ ಬಂದು ನಿಮ್ಮ ಕೈ ಸೇರುತ್ತೆ. ಸಂಕ್ರಾಂತಿ ಹಬ್ಬದ ದಿವಸ ಯಾವ ವಸ್ತುಗಳನ್ನು ಮನೆಗೆ ತಂದು ಯಾವ ಕೆಲಸ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೀಡುತ್ತೇನೆ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ, ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಕಮೆಂಟ್ ಹಾಕಿ, ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಬದುಕಿನ ಸಮಸ್ಯೆಗಳು ತೀವ್ರಗತಿಯಲ್ಲಿ ಇದ್ದಾಗ ಜ್ಯೋತಿಷ್ಯ ಶಾಸ್ತ್ರಜ್ಞರ ಮೊರೆ ಹೋಗುವುದು ತುಂಬ ಸಾಮಾನ್ಯ. ಆದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ನಿಮ್ಮ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರ ನೀಡುತ್ತಾರೆ. ಒಂದೇ ಒಂದು ಫೋನ್ ಮಾಡಿ ಅವರನ್ನು ಸಂಪರ್ಕಿಸಿ. ವ್ಯಕ್ತಿಯ ದರಿದ್ರಗಳು ಕಳೆಯಬೇಕು ಅಂದರೆ ವರ್ಷದ ಆರಂಭದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ. ಈ ಹಬ್ಬದ ದಿವಸ ಮನೆಗೆ ತರಬೇಕಾದ ವಸ್ತುಗಳು ಅಂದರೆ ಒಂದು ಮುಷ್ಟಿ ಕಲ್ಲುಪ್ಪು, ಏಳು ಒಣಮೆಣಸಿನಕಾಯಿ ಚೆನ್ನಾಗಿರೋ ಅಂಥದ್ದು ಮತ್ತು ಒಂದು ಮುಷ್ಟಿ ಬಿಳಿ ಸಾಸಿವೆ ಗಂದಿಗೆ ಅಂಗಡಿಗಳಲ್ಲಿ ಸಿಗತ್ತೆ. ಇಷ್ಟೂ ವಸ್ತುಗಳನ್ನು ಮನೆಗೆ ತಂದು ನಿಮ್ಮ ಎಡಗೈಯಲ್ಲಿ ತಟ್ಟೆಗೆ ಹಾಕಿ ಇಡಬೇಕಾಗತ್ತೆ. ನಂತರ ಸ್ನಾನಾದಿಗಳನ್ನು ಮಾಡಿದ ಬಳಿಕ ಹಬ್ಬದ ಪೂಜೆ ಮಾಡುವ ಮೊದಲು ಈ ಪುಟ್ಟ ಕೆಲಸ ಮಾಡಬೇಕು. ಅಷ್ಟು ವಸ್ತುಗಳನ್ನು ಎಡಗೈಯಿಂದ ಮತ್ತೆ ಬಲಗೈಗೆ ತೆಗೆದುಕೊಂಡು, ಬಲಗೈಯಿಂದ ಮತ್ತೆ ಎಡಗೈಗೆ ತೆಗೆದುಕೊಂಡು, ಮುಖದಿಂದ ಅಥವಾ ನಿಮ್ಮ ತಲೆಯಿಂದ ಹನ್ನೊಂದು ಬಾರಿ ಸುತ್ತಿ ಹಿಳಿಯನ್ನು ತೆಗೆಯಬೇಕಾಗುತ್ತೆ. ನಕಾರಾತ್ಮಕ ಶಕ್ತಿಗಳು, ದೃಷ್ಟಿ ದೋಷಗಳು, ಮಾಟ ಮಂತ್ರಗಳು ಸಂಪೂರ್ಣವಾಗಿ ಕಳೆದು ತೊಳೆದು ಹೋಗಬೇಕು ಮತ್ತು ಹಣಕಾಸಿನ ಸಮಸ್ಯೆಗಳು ತೀವ್ರವಾಗಿದೆ ನಿವಾರಣೆ ಆಗಬೇಕು. ಬರಬೇಕಿದ್ದ ದುಡ್ಡು ಬರಬೇಕು. ಮನೆಯಲ್ಲಿ ಕಷ್ಟಗಳು ಹೆಚ್ಚಾಗ್ತಾ ಇದೆ, ಎಲ್ಲವೂ ನಿವಾರಣೆ ಆಗಬೇಕು ಅಂತ ಭಕ್ತಿಯಿಂದ ಬೇಡಿ ಅಷ್ಟೂ ವಸ್ತುಗಳನ್ನು ಒಂದು ಜಗ್ಗಲ್ಲಿ ನೀರಿನ ಒಳಗೆ ಅದನ್ನು ಹಾಕಿ ಮನೆಯಿಂದ ಹೊರಗೆ ಹೋಗುವ ಮೊದಲು ಪೂಜೆ ಪುನಸ್ಕಾರಗಳು ಏನಿದೆ ಅಷ್ಟನ್ನು ಮಾಡಿದ ಬಳಿಕ ಮೂರು ಕೂಡುವ ರಸ್ತೆಯಲ್ಲಿ ಅದನ್ನು ಸುರಿದು ಬನ್ನಿ. ಸಂಕ್ರಾಂತಿ ಹಬ್ಬ ತುಂಬ ಅದ್ಭುತವಾದ ಪ್ರಯೋಜನಕಾರಿ ಲಾಭ ನಿಮಗೆ ತಂದುಕೊಡುತ್ತೆ. ಮನೆ ದೇವರ ಪ್ರಾರ್ಥನೆ ಮಾಡುವುದು ಅತಿ ಮುಖ್ಯವಾದ ಕೆಲಸ. ಕಷ್ಟಗಳು ಸಾವಿರ ಇದ್ದರೂ ಕೂಡ ಗೃಹಲಕ್ಷ್ಮಿ ಯಂತ್ರ, ಗೃಹ ರಕ್ಷ ಕವಚ ಯಂತ್ರ ಮನೆಯ ಅಭಿವೃದ್ಧಿಗಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಂದ ಅದನ್ನು ಕೇಳಿ ಉಚಿತವಾಗಿ ನೀಡುತ್ತಾರೆ. ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ನಿಮಗೆ ತುಂಬ ಒಳ್ಳೆಯದಾಗಲಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.